Hi everyone, welcome back to my YouTube channel. So ಇವತ್ತು ಮೋತಿಚೂರ್ ಲಾಡುನ ನಾನು ಮನೇಲಿ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ರೆಸಿಪಿ ಖಂಡಿತ ಮಸ್ಟ್ ಟ್ರೈ ರೆಸಿಪಿ, ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಕಾಯೋಕ್ಕೆ ಬಿಟ್ಟಿದ್ದೀನಿ ಎಣ್ಣೆನ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು ಇದಕ್ಕೆ. ಅದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನ ತೊಗೊತಾ ಇದ್ದೀನಿ. ಒಂದು ಬೌಲಷ್ಟು ಫುಲ್ಲು ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ. ಈ ಕಡಲೆ ಹಿಟ್ಟನ್ನ ನಾವು ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ಅಂದರೆ, ಸ್ವಲ್ಪ ತಿಕ್ಕಾಗಿ, ಸ್ವಲ್ಪ ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುಗೂ ಇರಬಾರ್ದು, ಆ ಥರ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದಕ್ಕೆ ಇವಾಗ. ಸೊ ನಾನು ಒಂದು ಬೌಲಷ್ಟು ಫುಲ್ಲು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಫುಲ್ಲು ಕಡಲೆ ಹಿಟ್ಟು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನಾವು ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಮಗೆ ಒಂದು ಬ್ಯಾಟರ್ ಸಿಗುತ್ತೆ. ಫಸ್ಟು ಇದನ್ನು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಇದನ್ನು ಇಡಬೇಕು ಸಪ್ರೇಟಾಗಿ ಅಂತೆಲ್ಲ ಏನಿಲ್ಲ. ಇದು ಇಟ್ಟಿದ ತಕ್ಷಣ, ಇದಾಗಿದ ತಕ್ಷಣ ನಾವು ಹಾಗೆ ಇದನ್ನು ಎಣ್ಣೆಗೆ ಹಾಕ್ಬೋದು. ಸೊ ಇವಾಗ ನೋಡಿ, ಕಡಲೆ ಹಿಟ್ಟು ನಾನು ಹಾಕಿದ್ದೀನಿ. ಇದರಲ್ಲಿ ಒಂದು ಪ್ರಾಬಬ್ಲಿ ನಾನು ಇಟ್ಕೊಂಡಿರೋ ಸ್ಪೂನಲ್ಲಿ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಇರ್ಬೋದು ಅಷ್ಟೇ ಕಡಲೆ ಹಿಟ್ಟು. ಇದಕ್ಕೆ ನಾನು ಚೆನ್ನಾಗಿ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಬ್ಯಾಟರ್ ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು. ಸೊ ಆ ಥರ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಂಡ್ ಇದು one of my favourite sweet. ಯಾವಾಗಲೂ ನಾನು ಜಾಸ್ತಿ ತಿಂತಾ ಇರ್ತೀನಿ. ಸೊ ಯಾಕೆ ಇವತ್ತು ಮನೇಲಿ ಟ್ರೈ ಮಾಡಬಾರ್ದು ಅಂತ ಅನಿಸ್ತು. ನವರಾತ್ರಿ ಬೇರೆ ಸ್ಪೆಷಲ್ಲಾಗಿ ಇವತ್ತು ನಾನು ಟ್ರೈ ಮಾಡಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದನ್ನು ಎಷ್ಟೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಗಂಟಿರಬಾರ್ದು, ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪನೂ ಗಂಟಿರಬಾರ್ದು ಇದಕ್ಕೆ. ಕೈಯಲ್ಲೂ ಮಿಕ್ಸ್ ಮಾಡ್ಬೋದು ನೀವು. ನಾನು ವೀಡಿಯೋಗೋಸ್ಕರ ನೀಟಾಗಿ ಆರ್ಗನೈಸ್ಡಾಗಿ ಕಾಣಲಿ ಅಂತ ಆ ಸ್ಪೂನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ನೀಟಾಗಿ ನಾವು ಗಂಟೆಲ್ಲ ತೆಗಿಬೋದು. ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಏನು ತೊಂದರೆ ಇಲ್ಲ, ಅದರಲ್ಲೂ ಕ್ಲೀನ್ ಹಾಗೆ ಆಗುತ್ತೆ. ಸೊ ತುಂಬ ಇದು ತಿಕ್ಕಾಗೋಯ್ತು, ತುಂಬ ಗಟ್ಟಿ ಆಯ್ತಿದು. ಸೊ ಅದಕ್ಕೆ ನಾನೊಂದು ಸ್ವಲ್ಪ ಮತ್ತೆ ನೀರನ್ನ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಪರ್ಫೆಕ್ಟಾಗಿ ಕರೆಕ್ಟಾಗಿ ನಮಗೆ ಅಂಗಡಿಯಲ್ಲಿ ಮಾಡಿರೋ ಥರ ಶೇಪ್ ಬರಲಿಲ್ಲ ಅಂದ್ರೂ, ಅಂಗಡಿಯಲ್ಲಿ ಮಾಡಿರೋ ಥರ ಟೇಸ್ಟ್ ಬರಲಿಲ್ಲ ಅಂದ್ರೂ, at least it is healthy. ಮನೇಲಿ ಮಾಡಿದ್ದೀವಿ ನಾವು. ನಾವು ಯಾವುದೇ ಥರದ್ದು ಟೇಸ್ಟಿಂಗ್ ಪೌಡರು ಆಗಲಿ ಬೇರೆ ಥರ ಯಾವುದೇ ರೀತಿ ನಾವು ಮಿಕ್ಸ್ ಇದಕ್ಕೆ ಹಾಕಲ್ಲ. ಸೊ ಯಾ ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ಆ ಬ್ಯಾಟರ್ ಕೂಡ ರೆಡಿ ಇದೆ. ಇದಕ್ಕೆ ಎಣ್ಣೆಗೆ ಹೇಗೆ ಹಾಕೋದು ಅಂದರೆ ನೋಡಿ, ಸಕ್ಕತ್ತಾಗಿ ಆಗ್ತಾಯಿದೆ. ಸುಮ್ಮನೆ ಈ ಥರ ಬ್ಯಾಟರ್ನ ತೆಗೆದು ಎಣ್ಣೆಗೆ ಹಾಕೋದಷ್ಟೇ. ಇದು ಫುಲ್ಲು ಫುಲ್ ಬ್ರೌನ್ ಆಗಬೇಕು. ಬ್ರೌನ್ ಆದಮೇಲೆ ಸ್ವಲ್ಪ ಪುಡಿ ಪುಡಿ ಆಗಬೇಕಲ್ವ, ಅದು ಬ್ರೌನ್ ಆದಮೇಲೆ ಅದು ಒಂದು ಸ್ವಲ್ಪ ಹೊತ್ತು ನೀವು ಆರಕ್ಕೆ ಬಿಡಬೇಕು. ಸೊ ಎಲ್ಲನೂ ಇದೇ ಥರನೂ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ಥರ ಕಾಣಿಸುತ್ತೆ ಅದು. ಚೆನ್ನಾಗಿ ಕರುಮ್ ಕುರುಮ್ ಅನ್ಬೇಕು ಅದು, ಯಾಕಂದರೆ ಫುಲ್ ಪುಡಿ ಆಗಬೇಕು. ಸೊ ಅದಕ್ಕೇ ನಾವು ಬ್ಯಾಟರ್ ಯಾವ ರೀತಿ ಪ್ರಿಪೇರ್ ಮಾಡ್ಕೋತೀವಿ ಆ ರೀತಿ ಇದು ಬರುತ್ತೆ. ನಾವು ತುಂಬ ತೆಳ್ಳಗೆ ಬ್ಯಾಟರ್ನ ಪ್ರಿಪೇರ್ ಮಾಡಿದ್ರೆ, ತೆಳ್ಳಗೆ ಮಾಡಿದ್ರೆ ನಮಗೆ ಜಾಸ್ತಿ ಕ್ರಿಸ್ಪಿನೆಸ್ಸು ಬರುತ್ತೆ, ಸ್ವಲ್ಪ ತೆಳ್ಳಗೆ ಚೆನ್ನಾಗಿರುತ್ತೆ. ನಾನೊಂದು ಸ್ವಲ್ಪ ದಪ್ಪ ಮಾಡಿಬಿಟ್ಟಿರೋದ್ರಿಂದ ಈ ಥರ ಆಗಿದೆ. ಬಟ್ ನೋ ಇಶ್ಯೂಸ್, ಟೇಸ್ಟ್ ಇದರಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಇದನ್ನೆಲ್ಲ ನಾನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊತಾ ಇದ್ದೀನಿ. ಸೊ ಮಿಕ್ಸಿಗೆ ಹಾಕಬೇಕಾದ್ರೆ ನೀವು ಇದಕ್ಕೆ ಬೇಕಾದರೆ ನೀವು ಜಾಸ್ತಿ ಶುಗರ್ ಸ್ವೀಟ್ ಕನ್ಸ್ಯೂಮ್ ಮಾಡೋರಿದ್ದರೆ ಈ ಮಿಕ್ಸಿ ಜಾರ್ ಜೊತೆಗೆ ನೀವು ಏಲಕ್ಕಿ ಮತ್ತು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಏಲಕ್ಕಿ ಮತ್ತು ಶುಗರ್ ಆ್ಯಡ್ ಮಾಡ್ಕೊಂಡು ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ನೀರಿಟ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸಿಕ್ಸ್ ಟು ಸೆವೆನ್ ಸ್ಪೂನಷ್ಟು ಶುಗರ್ ಹಾಕಿದ್ದೀನಿ, ಯಾಕಂದರೆ ನಂದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಸ್ವಲ್ಪ ಶುಗರ್ ಜಾಸ್ತಿನೇ ಹಾಕಿದ್ದೀನಿ. ನಿಮಗೆ ಸ್ವೀಟ್ ಇನ್ನೂ ಜಾಸ್ತಿ ಬೇಕು ಅಂದರೆ you can add more sugar. So sugar add ಮಾಡಿಕೊಂಡು ಇದು ಚೆನ್ನಾಗಿ ಕುದೀಲಿ. ಒಂದು ಸ್ವಲ್ಪ ಕುದಿಬೇಕಾದ್ರೇ ನಾನು ಒಂದು ಸ್ವಲ್ಪ ಏನು ಮಾಡ್ತಿದ್ದೆ, ಅದು ಸಿರಪ್ ಥರ ಆಗಬೇಕು. ಅಂದರೆ ಸ್ವಲ್ಪ ಈ ಇದಕ್ಕೆಲ್ಲ ಮಿಕ್ಸ್ ಮಾಡ್ತೀವಲ್ವ ನಾವು, ಬೆಲ್ಲದ ಪಾಕ ಎಲ್ಲ ಮಾಡಬೇಕಾದ್ರೆ ಅದೊಂಥರ ತಿಕ್ಕಾಗತ್ತಲ್ವ, ಸೊ ಆ ಥರ ಫುಲ್ಲು ತಿಕ್ಕಾಗಿ ಹಾಕಬೇಕಿದು. ಇದು ತಿಕ್ಕಾಗಾದಮೇಲೆ ಒಂದು ಸ್ವಲ್ಪ ನಾವು ಫುಡ್ ಕಲರ್ನ ಆ್ಯಡ್ ಮಾಡ್ಕೊಳ್ಳೋಣ. ಫುಡ್ ಕಲರ್ ಮೀನ್ಸ್ ನಾವು ಯಾವುದೂ ಬೇರೆ ಥರ ಅಲ್ಲ, ನಾವು ಕೇಸರಿ ಬಾತ್ಗೆ ಏನು ಆ್ಯಡ್ ಮಾಡ್ತೀವಿ ಗೊತ್ತಾ, ಆರೆಂಜ್ ಕಲರ್ ಫುಡ್ ಕಲರು, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಕ್ಕ ಸ್ಪೂನಲ್ಲಿ ಹಾಕ್ಕೊಂಡೆ ಫುಡ್ ಕಲರು. ನಿಮಗೆ ಏನು ಅಂದರೆ ಕ್ವಾಂಟಿಟಿ ಹೆಂಗಿರುತ್ತೆ ಅಂತ ನೋಡ್ಕೊಳ್ಳಿ. ಸೊ ನೀವು ಜಾಸ್ತಿ ತೊಗೊಂಡಿದ್ರೆ ಒಂದು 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 ಸ್ಪೂನ್ ಫುಲ್ ಹಾಕ್ಬೋದು. ಸೊ ಓಕೆ, ಕಲರ್ ಚೆನ್ನಾಗಿ ಹಿಡ್ದಿರುತ್ತೆ ಅದಕ್ಕೆ ಅಂತ. ನಾನು ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಬೇಕಿದು. ಚೆನ್ನಾಗಿ ಬಾಯ್ಲ್ ಆದಮೇಲೆ ನಾವು ಆ ಮಿಕ್ಸಿಯಲ್ಲಿ ಏನು ರುಬ್ ಗ್ರೈಂಡ್ ಮಾಡಿ ಇಟ್ಟಿರ್ತೀವಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ಚೆನ್ನಾಗಿ ಕುದೀತಿದೆ, ಸ್ವಲ್ಪ ಸಿರಪ್ ಥರ ಅಂಟಂಟ್ ಸ ಅಂಟಂಟ್ ಥರ ಆಗಬೇಕಲ್ಲ, ಆ ಥರ ಆಗಿದೆ. ಇದಕ್ಕೆ ನಾನಿವಾಗ ಸ್ವಲ್ಪ ನಾವೇನು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಬರ್ತಾ ಬರ್ತಾ ಗಟ್ಟಿ ಆಗ್ತಾ ಇರುತ್ತೆ. ಸೊ ಸ್ಟಾರ್ಟಿಂಗೇ ಅದು ಗಟ್ಟಿ ಆಗಲ್ಲ, ನೀರಲ್ಲಿ ನೋಡಿ ಈ ಥರ ಆಗಿರುತ್ತೆ. ಹಾಗೆ ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಸೊ ನೀರು ಕಮ್ಮಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕುಕ್ ಮಾಡಿ ನೋಡಿ. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇರುತ್ತೆ. ಆ ಏಲಕ್ಕಿ ಸ್ಮೆಲ್ಲು, ಆ ಶುಗರ್ ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾ ಇರುತ್ತೆ. ಆ್ಯಂಡ್ ಸ್ವೀಟ್ ಸೇಮ್ ನೀವು ಶಾಪಲ್ಲಿ ಹೇಗೆ ತಿಂತೀರಾ ಅದೇ ಥರನೇ ಇರುತ್ತೆ, ಅದರಲ್ಲಿ ನೋ ಡೌಟ್ಸ್. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರೋಣ ಗಟ್ಟಿ ಆಗೋವರೆಗೂ. ಸೊ ಯಾ ಚೆನ್ನಾಗಿ ಗಟ್ಟಿ ಆಗಿದೆ ಇದು. ಇದಕ್ಕೆ ನಾನಿವಾಗ ಗೀನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನೀವು ಬೇಕಾದರೆ ಗೋಡಂಬಿ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ಬೋದು.
ಅದೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಇವತ್ತಿರಲಿಲ್ಲ ಅಂತ ನಾನು ಮಾಡ್ಕೊಂಡಿಲ್ಲ. ಸೊ ಯಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಮನೇಲಿ ಕ್ವಿಕ್ಕಾಗಿ ಸ್ವೀಟ್ನ ಪ್ರಿಪೇರ್ ಮಾಡಿದ್ದೀವಿ. ಸೊ ಆ್ಯಕ್ಚುಲಿ ಹಾಫ್ ಕಂಪ್ಲೀಟ್ ಆಗಿದೆ ಇದು. ಇದನ್ನು ಒಂದು ಟೂ ಟು ತ್ರೀ ಮಿನಿಟ್ಸ್ ಬಿಟ್ಟರೆ ಫುಲ್ಲು ನೀಟಾಗಿ ಆರುತ್ತೆ. ಫೈವ್ ಮಿನಿಟ್ಸೇ ಬಿಡಿ, ಕ್ಲೀನಾಗಿ ಆರೋಗಿರುತ್ತೆ. ಆರೋಗಿದ ಮೇಲೆ ಇದನ್ನು ನಾವು ಮೋತಿ ಲಾಡುನ ಹೇಗೆ ಉಂಡೆ ಮಾಡ್ಕೋತೀವಿ ಆ ಥರ ರೋಲ್ ಮಾಡ್ಕೊಳ್ಳೋಣ. ಸೊ ಯಾ ಈಗ ಸ್ವಲ್ಪ ಆರಿದೆ. ನಾನು ತುಪ್ಪ ಸ್ವಲ್ಪ ತುಪ್ಪ ತಗೊಂಡು ಕೈಗೆ ಹಾಕ್ಕೊಂಡು ಈ ಥರ ಬಾಲ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ರೌಂಡ್ ರೌಂಡ್ ಮಾಡಿಕೊಂಡು ಇಟ್ಟಿದ್ದೀನಿ. ಸೊ ಇವತ್ತು ನವರಾತ್ರಿ ಆಗಿರೋದ್ರಿಂದ ನಾನು ಈ ಸ್ವೀಟ್ನ ಮಾಡಿದ್ದೆ. ಆ್ಯಂಡ್ ನಿಮಗೂ ಕೂಡ ಖಂಡಿತ ಈ ಸ್ವೀಟ್ ಇಷ್ಟ ಆಗುತ್ತೆ, ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.